Yes, welcome back ವೀಕ್ಷಕರೇ. ನಾವು ಕಳೆದ ಭಾಗದಲ್ಲಿ ನಿಮಗೆ ಯಾವ ಅಂದ್ರೆ ನಿಮ್ಮ ಏರಿಯಾದಲ್ಲಿ ಹೇಗೆ ವಿದ್ಯುತ್ ಕಡಿತ ಮತ್ತು ಅಪಘಾತಗಳನ್ನ ತಡೆಗಟ್ಟಬಹುದು, ಅಧಿಕಾರಿಗಳು ಹೇಗೆ ನಿಗಾವನ್ನ ವಹಿಸಬಹುದು ಅನ್ನೋದನ್ನ ಹೇಳಿದ್ವಿ. ಈಗ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಅಪಘಾತ ಆಗಬಹುದು ಹಾಗೂ ಅಪಘಾತವನ್ನ ಹೇಗೆ ತಡೆಗಟ್ಟಬಹುದು, ಹೇಗೆ ಅಧಿಕ ವಿದ್ಯುತ್ ಬಿಲ್ಗಳನ್ನ ತಡೆಯಬಹುದು ಅನ್ನೋದನ್ನ ಹೇಳ್ತೀವಿ. ಎಸ್, ನೀವು ನೋಡ್ತಾ ಇದ್ದೀರಾ VIDYUTH VAANI ವಿಶೇಷ ಕಾರ್ಯಕ್ರಮ ಮುಂಗಾರಿಗೂ ಮುಂಚೆ ಗಮನವಿರಲಿ. ನಾನ್ ರೋಹಿತ್. ಗ್ರಾಹಕರು ಸಹ ಹಲವಾರು ವಿಚಾರಗಳಲ್ಲಿ ತಮ್ಮ ದಿನನಿತ್ಯದ ಬದುಕಿನಲ್ಲಿ ಹಾಸುಹೊಕ್ಕಾಗಿರುವ ವಿದ್ಯುತ್ ಬಗ್ಗೆ ಜಾಗೃತಿಯನ್ನ ವಹಿಸಬೇಕು. ತಾವು ವಾಸ ಮಾಡುವ ಸ್ಥಳಗಳನ್ನ ವಿದ್ಯುತ್ ಲೈನ್ ಅಥವಾ ಅದಕ್ಕೆ ಸಂಬಂಧಪಟ್ಟ ಇತರೆ ಉಪಕರಣಗಳಿಂದ ತುಂಬಾ ಹತ್ತಿರ ಅಥವಾ ಅಪಾಯದ ಸ್ಥಿತಿಯಲ್ಲಿದ್ದರೆ ಅವುಗಳಿಂದ ದೂರ ಇರಬೇಕು ಹಾಗೂ ಸಂಬಂಧಪಟ್ಟ ವಿದ್ಯುತ್ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಬೇಕು. ಗ್ರಾಹಕರು ವಾಸಿಸುವ ಮನೆ ಅಥವಾ ಕಟ್ಟಡ, ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಅಳವಡಿಸುವ ಗ್ರೌಂಡಿಂಗ್ ಬಗ್ಗೆ ಎಚ್ಚರ ಇರಬೇಕು. ಪ್ರತಿ ವರ್ಷಕ್ಕೊಮ್ಮೆ ಅದರ ಗ್ರೌಂಡಿಂಗ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲನೆಯನ್ನ ಮಾಡಿಸ್ಬೇಕಾಗತ್ತೆ. ಹಾಗೂ ಸದರಿ ಸ್ಥಳದ ಮಾಲೀಕರಾಗಬಹುದು, ಬಾಡಿಗೆದಾರರಿರಬಹುದು, ಯಾರಾದರೂ ಸರಿ ಸಂಬಂಧಪಟ್ಟ ಗ್ರೌಂಡಿಂಗ್ ಬಗ್ಗೆ ಬಹಳ ಎಚ್ಚರವನ್ನ ವಹಿಸಬೇಕಾಗುತ್ತೆ ವೀಕ್ಷಕರೇ. ನಾವು ಮನೆಯಲ್ಲಿ ಉಪಯೋಗಿಸುವ ಹಲವಾರು ಉಪಕರಣಗಳು I S I ಅಥವಾ ನಾಲ್ಕರಿಂದ ಐದು ಸ್ಟಾರ್ ರೇಟಿಂಗ್ ಇರಲೇಬೇಕು. ಯಾಕಂತ ಹೇಳಿದ್ರೆ ಇವತ್ತು ಕಳಪೆ ಅನ್ನುವಂಥದ್ದು ಸಿಕ್ಕಾಬಟ್ಟೆ ಸೌಂಡ್ ಮಾಡ್ತಾ ಇದೆ, ಹಾಗಾಗಿ ಸ್ಟಾರ್ ರೇಟಿಂಗ್ ಇರೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಇನ್ನು ಕಳಪೆ ಉಪಕರಣಗಳಿಂದ ವಿದ್ಯುತ್ ಅನಾಹುತ ಆಗುವ ಸಂಭವ ಕೂಡ ಹೆಚ್ಚಿರುತ್ತೆ. ನಮ್ಮ ಮನೆ ಅಥವಾ ಕಚೇರಿಯ ಗ್ರೌಂಡಿಂಗ್ ಸರಿಯಾಗಿ ಕೆಲಸ ಮಾಡದಿದ್ರೆ ವಿದ್ಯುತ್ ಬಿಲ್ ಅಧಿಕವಾಗಿ ಬರುವ ಸಾಧ್ಯತೆ ಕೂಡ ಇರುತ್ತೆ. ಸಾಮಾನ್ಯವಾಗಿ ಗ್ರೌಂಡಿಂಗ್ ಸರಿ ಇಲ್ದಿದ್ರೆ ನಾವು ದಿನನಿತ್ಯದಲ್ಲಿ ಉಪಯೋಗಿಸುವ ವಿದ್ಯುತ್ ಉಪಕರಣಗಳಾದ ಟಿವಿ, ಫ್ರಿಡ್ಜ್, ಕಂಪ್ಯೂಟರ್ ಹಾಗೂ ಇನ್ನಿತರೆ ವಸ್ತುಗಳೆಲ್ಲವೂ ಕೂಡ ವಿದ್ಯುತ್ ಶಾಕ್ ಹೊಡೆಯುವ ಸಂಭವ ಇರುತ್ತೆ. ಪ್ರತಿಯೊಂದಕ್ಕೂ ಎಚ್ಚರವನ್ನು ವಹಿಸಬೇಕಾಗತ್ತೆ. ಗ್ರೌಂಡಿಂಗ್ ಆಗಿರಬಹುದು, ಯಾವ ರೀತಿ ವರ್ಕ್ ಆಗ್ತಿದೆ ಅನ್ನೋದು ಕೂಡ ಗಮನವನ್ನ ವಹಿಸಬೇಕಾಗತ್ತೆ. ಹಾಗೂ ಅಪಘಾತಗಳನ್ನ ಈಸಿ ವೇ ಹೇಗೆ ನಾವು ತಡೆಗಟ್ಟಬಹುದು ಅನ್ನೋದನ್ನ ಮುಂಜಾಗ್ರತವಾಗಿ ನಾವು ತಿಳ್ಕೊಬೇಕಾಗತ್ತೆ. ಇನ್ನು ಪ್ರತಿಯೊಂದು ಸ್ಥಾವರಕ್ಕೂ ಎಂ ಸಿ ಬಿ ಅಳವಡಿಸೋದ್ರಿಂದ ವಿದ್ಯುತ್ ಲೀಕೇಜ್ ಅನ್ನು ತಡೆಗಟ್ಟಬಹುದು. ಮನೆಯಲ್ಲಿ ವೈರಿಂಗ್ ಮಾಡುವಾಗ ಹಲವಾರು ಸ್ಥಾವರ ವಿಂಗಡಿಸಿ ಪ್ರತಿಯೊಂದು ಸ್ಥಾವರಕ್ಕೂ ಎಂ ಸಿ ಬಿ ಅಂದ್ರೆ ಮಿನಿ ಸರ್ಕ್ಯೂಟ್ ಬ್ರೇಕರ್ ಅಥವಾ ಕರೆಂಟ್ ಲಿಮಿಟರ್ ಅಂತ ಹೇಳ್ತಾರೆ ಇದನ್ನ ಇದನ್ನ ಬಳಸಿದ್ರೆ ಅಳವಡಿಸೋದ್ರಿಂದ ವಿದ್ಯುತ್ ಅಪಘಾತಗಳನ್ನ ತಡೆಗಟ್ಟಬಹುದು. ಎಸ್ ವೀಕ್ಷಕರೇ, ಕಳೆದ ಎಪಿಸೋಡ್ನಲ್ಲಿ ಯಾವ ರೀತಿಯಾಗಿ ನಿಮ್ಮ ಏರಿಯಾಗಳಲ್ಲಿರುವಂತಹ ವಿದ್ಯುತ್ ಕಂಬಗಳಾಗಿರಬಹುದು ಅಥವಾ ಲೈನ್ಗಳನ್ನ ಅಪಘಾತಗಳಿಂದ ರಕ್ಷಣೆ ಮಾಡಬಹುದು, ಹಾಗೆ ಯಾವ ರೀತಿ ಸಂರಕ್ಷಣೆ ಮಾಡ್ಕೋಬಹುದು, ವಿದ್ಯುತ್ ಅಪಘಾತಗಳನ್ನ ತಡೆಗಟ್ಟಬಹುದು ಅನ್ನೋದನ್ನ ಹೇಳಿದ್ವಿ. ಈಗ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ವಿದ್ಯುತ್ ಅಪಘಾತಗಳನ್ನ ಹಾಗೆ ಹೆಚ್ಚಿಗೆ ಬರುವಂತಹ ಕರೆಂಟ್ ಬಿಲ್ಲನ್ನ ಕಂಟ್ರೋಲ್ ಮಾಡಬಹುದು ಅನ್ನೋದನ್ನ ಹೇಳಿದ್ದೀವಿ. ಮತ್ತೊಂದಷ್ಟು ವಿಶೇಷ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಹೊತ್ತು ತರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ VIDYUTH VAANI.